ಲೈನಲ್ಲಿ ಬರ್ತಾ ಇದ್ದಾರೆ ತಾನೆ, ಎಲ್ಲರೂ ಬರ್ತಾ ಇದ್ದಾರೆ ತಾನೆ? ಅಲ್ಲ, ಎಲ್ಲರೂ ಬರ್ತಾ ಇದ್ದಾರೆ ತಾನೆ, ನೀನೇನಕ್ಕೆ ಬರ್ತೀಯಾ ಆಪೋಸಿಟು? ನೀನೇನಕ್ಕೆ ಟ್ರಾಫಿಕ್ ಮಾಡ್ತೀಯಾ? ಕರೆಕ್ಟಾಗಿ ಬಾ. ಹುಬ್ಬಳ್ಳಿ ನನ್ನ ಮಗ ಆಪೋಸಿಟ್ ಬಂದವನು ನೋಡು. ಹೋಗು, ನೀನೇ ಹೋಗು, ನಾನೇನಕ್ಕೆ ಹೋಗ್ಲಿ ಆಪೋಸಿಟ್ ಬಂದ್ಬಿಟ್ಟು? ನಿಂತ್ಕೋ, ಅದು ಎಷ್ಟೊತ್ತು ನಿಂತ್ಕೊಂತೀಯ? ಇಂಥ ಗುಬ್ಬಳ್ ನನ್ನ ಮಕ್ಕಳೆಲ್ಲ ಇರ್ತಾರೆ ಗುರು, ಆಪೋಸಿಟ್ ಬರ್ತಾನೆ, ಹೋಗ್ಬೇಕು ಲೆಫ್ಟ್ ರೈಟ್ ಸೈಡ್ಗೆ ಅಂತ ಗೊತ್ತಿಲ್ಲದೆ. ಹೋಗಪ್ಪ, ನಾನು ಎಲ್ಲಿಗೆ ಹೋಗ್ಲಿ, ಹೋಗು. ಹೋಗಲ್ಲ, ನಾನು ಕರೆಕ್ಟಾಗಿ ಬರ್ತಾಯಿದ್ದೀನಿ, ಹೋಗು. ನೀನು ಏನು ಮಾಡಿದ್ರು ಅಷ್ಟೇ, ನಾನು ಕರೆಕ್ಟಾಗಿ ಹೋಗ್ತಾ ಇದ್ದೀನಿ, ನೀನು ಕರೆಕ್ಟಾಗಿ ಹೋಗಿ ರೈಟ್ ಸೈಡ್ಗೆ. ಈ ಕಡೆ ಬಂದ್ಬಿಟ್ರೆ ಹೆಂಗೆ? ಎಲ್ಲ ಎಲ್ಲ ಈ ಕಡೆನೇ ಹೋಗೋದು, ಆ ಕಡೆ ಬಾ, ಆ ಕಡೆ ಬಾ. ಎಲ್ಲರೂ ಲೈನಲ್ಲಿ ಬರ್ತಾ ಇದ್ದಾರೆ ತಾನೆ, ಎಲ್ಲರೂ ಬರ್ತಾ ಇದ್ದಾರೆ ತಾನೆ? ಅಲ್ಲ, ಎಲ್ಲರೂ ಬರ್ತಾ ಇದ್ದಾರೆ ತಾನೆ, ನೀನೇನಕ್ಕೆ ಬರ್ತೀಯಾ ಆಪೋಸಿಟು? ನೀನೇನಕ್ಕೆ ಟ್ರಾಫಿಕ್ ಮಾಡ್ತೀಯಾ? ಕರೆಕ್ಟಾಗಿ ಬಾ, ಕರೆಕ್ಟಾಗಿ ಬಾನಾ. ಎಲ್ಲರೂ ಲೈನಲ್ಲಿ ಬರ್ತಾ ಇದ್ದಾರೆ ತಾನೆ, ನೀನೇನಕ್ಕೆ ಸೆಂಟ್ರಲ್ ಹಿಂಗೆ ಬರ್ತೀಯಾ? ಅಲ್ಲ, ಬಂದ್ಬಿಟ್ಟು ನೀನು ಹೋಗು ಹೋಗು ಅಂದರೆ ಎಲ್ಲರೂ ಲೈನಲ್ಲಿ ಹೋಗ್ತಾ ಇದ್ದಾರೆ ತಾನೆ, ಅವರು ಡ್ರೈವರ್ಗಳೇ ತಾನೆ? ಹಾಂ, ಮತ್ತೆ ನೀನು ಹಿಂಗೆ ಬಂದೋದ್ರಿಂದ ಟ್ರಾಫಿಕ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ನಾನು ಅಲ್ಲಿ ನೋಡ್ಕೊಂಡಿದ್ದೀನಿ, ಅವ್ರು ಹಾಂ, ಇಂಥ ನನ್ನ ಮಕ್ಕಳೆಲ್ಲ ಇರ್ತಾರೆ, ಆಪೋಸಿಟ್ ಆಪೋಸಿಟ್ ಬರ್ತಾರೆ. ಗುಬ್ ನನ್ನ ಮಕ್ಕಳು ಲೈನಾಗಿ ಬರೋಕ್ಕಾಗಲ್ವ? ಇದು ಸರ್ವಿಸ್ ರೋಡು. ಗುಬ್ ನನ್ನ ಮಕ್ಕಳು ಆಪೋಸಿಟ್ ಆಪೋಸಿಟ್ ಬರ್ತಾರೆ. ಈ ಥರ ಬಂದ್ಬಿಟ್ಟು ಟ್ರಾಫಿಕ್ ಮಾಡಿಕ್ಬಿಡ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಏನು ಆ ಕಡೆ ಹೋಗು ಅಂತಾನೆ ಗುಬ್ ನನ್ನ ಮಗನು. ಅವ್ನು ಲಫಂಗ್ ನನ್ನ ಮಗನು ಕರೆಕ್ಟಾಗಿ ಬರಬೇಕು. ದಯವಿಟ್ಟು ಯಾರೋ ಬೇಜಾರು ಮಾಡ್ಕೊಬೇಡಿ, ಇಂಥ ನನ್ನ ಮಕ್ಕಳಿಂದಾನೇ ಬೆಂಗಳೂರಲ್ಲಿ ಟ್ರಾಫಿಕ್ ಆಗೋದು ಏನಕ್ಕೆ ಅಂದರೆ ಇಂಥವ್ರಿಂದ. ನೋಡಿ, ಇಂಥ ಗುಬ್ ನನ್ನ ಮಕ್ಕಳು ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ ಬಂದ್ಬಿಡ್ತಾರೆ. ಇವ್ನು ಯಾವನ ನೋಡಿ ಹೆಂಗೆ ಬರ್ತಾನೆ. ಹಾಂ, ಈ ಥರ ಟಚ್ ಮಾಡ್ಕೊಂಡು accident ಆಗದೆ ಇನ್ನೇನಾಗತ್ತೆ? ಯಾರೇ ಆಗಲಿ ದಯವಿಟ್ಟು ಸ್ನೇಹಿತರ, ಯಾರಾದರೂ ರಾಂಗ್ ರೂಟಲ್ಲಿ ಬಂದರೆ ದಯವಿಟ್ಟು ಅವ್ರಿಗೆ ಜಾಗ ಬಿಡಬೇಡಿ. ಬಿಟ್ಟರೆ ಅವ್ರು ನೆಕ್ಸ್ಟ್ ಟೈಮ್ ಇನ್ನೊಂದು ಕಡೆನೂ ಹಂಗೆ ಮಾಡ್ತಾರೆ. ಇದು ಸರ್ವಿಸ್ ರೋಡು. ಸೊ ಲೆಫ್ಟ್ ಸೈಡಲ್ಲಿ ನಾವು ಹೋಗ್ಬೇಕು, ಅವ್ರು ಆ ಕಡೆ ಲೆಫ್ಟ್ ಸೈಡಲ್ಲಿ ಅವ್ರು ನಮ್ಗೆ ಲೆಫ್ಟ್ ರೈಟ್ ಸೈಡ್ಗೆ ಅವ್ರು ಇರಬೇಕು, ಅವ್ರ ಕಡೆಯಿಂದ ಅದು ಲೆಫ್ಟ್ ಆಗುತ್ತೆ. ಸೊ ಅವ್ನು ಬಂದ್ಬಿಟ್ಟು ನಮಗೆ ಲೆಫ್ಟ್ ಸೈಡ್ಗೆ, ಅವ್ನು ರೈಟ್ ಸೈಡ್ಗೆ ಬಂದಿದ್ದಾನೆ, ಲೆಫ್ಟ್ ಸೈಡ್ಗೆ ಹೋಗ್ಬೇಕು ತಾನೆ. ಅವನು ಬಂದ್ಬಿಟ್ಟು ನನಗೆ ಹೋಗು ಅಂತ ಹೇಳ್ತಾನೆ. ಇದು ಹೈವೇ ರೋಡ್ ಅಲ್ಲ ಸ್ನೇಹಿತರೆ, ಇದು ಸರ್ವಿಸ್ ರೋಡು. ಸೊ ಈ ಕಡೆ ಟೂ ವೇ ಕೂಡ ಇರುತ್ತೆ ಇಲ್ಲಿ. ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಸರ್ವಿಸ್ ರೋಡು ಒಂದು ಸೈಡ್ ಹೋಗೋಕೆ ಒಂದು ಸೈಡು ಬರೋ ಸೈಡ್. ಬಟ್ ಈ ಕಡೆ ಏನಾಗಿದೆ ಅಂದರೆ KR Puram side ಆ ಥರ ಇಲ್ಲ, ಹೋಗೋಕ್ಕೂ ಬರೋಕ್ಕೆಲ್ಲ ಎಲ್ಲ ಯೂಸ್ ಮಾಡ್ತಾರೆ ಸರ್ವಿಸ್ ರೋಡು. ಅವ್ನು ಲೆಫ್ಟ್ ಸೈಡ್ ಬರಬೇಕು. ತುಂಬ ಜನ ಹೋಗ್ತಾ ಇದ್ದಾರೆ ಲೈನಲ್ಲಿ, ಇವನು ಓವರ್ಟೇಕ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ಇವನಿಗೇನು ಅರ್ಜೆಂಟ್, ಬೇರೆಯವ್ರಿಗೆ ಯಾರಿಗೂ ಅರ್ಜೆಂಟ್ ಇರಲ್ವಾ? ಅದು ಬಂದ್ಬಿಟ್ಟು ಹೋಗಿ ಸೈಡ್ಗೆ ಅಂತಾನೆ. ಎಲ್ಲಿಗೆ ಹೋಗೋಣ ನಾನು ಸೈಡ್ಗೆ? ಹೋಗೋರ್ಗೆ ಅಡ್ಡ ಹೋಗಿ ನಿಂತ್ಕೊಂಡ್ಲ ನಾನು? ನೋಡಿ, ನಾನಂತೂ ಬಿಡೋಕೆ ರೆಡಿ ಇಲ್ಲ, ನಾನೇ ಕಳಿಸ್ದೆ ಅವ್ನ ಸೈಡ್ಗೆ. ಸೊ ಸ್ನೇಹಿತರೆ, ಯಾರೇ ಆಗಲಿ ಇಂಥವ್ರು ಬಂದರೆ ಬಿಡೋಕೆ ಹೋಗ್ಬೇಡಿ ಜಾಗನ. ನೋಡಿ, ಕೆಲವ್ರು ಬರ್ತಾ ಇದ್ದಾರೆ, ಏನು ಮಾಡೋಕ್ಕಲ್ಲ, ಅವ್ರಿಗೆ ಗೊತ್ತು, ಹೋಗ್ತಾರೆ ರೈಟ್ ಸೈಡ್ಗೆ. ಅವ್ನು ಬಂದ್ಬಿಟ್ಟು ನಿಲ್ಲಿಸ್ತಾನೆ. ಸೊ ನಾನಂತೂ ಇಂಥ ನನ್ನ ಮಕ್ಳಿಗೆಲ್ಲ ನಾನು ಅದೇನೋ ಹೇಳ್ತಾರಲ್ಲ, ಇಂಥ ನನ್ನ ಮಕ್ಳಿಗೆಲ್ಲ ಅವ್ರು ಹೇಳಿದ ಮಾತು ಕೇಳ್ಕೊಂಡು ನಾವು ಸೈಡ್ಗೆ ಹೋಗ್ಬಿಟ್ರೆ ನಾವು ಬಕ್ರಾಗಳಾಗ್ಬಿಡ್ತೀವಿ. ಇನ್ನೊಂದು ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತಾನೆ ಅವ್ನು. ಇನ್ನೊಂದು ಏನು ಗೊತ್ತಾ, ಕ್ಯಾಮ್ರಾ ಇರೋದು ನೋಡ್ಬಿಟ್ಟು ಅವ್ನು ತಿಗಾ ಮುಚ್ಕೊಂಡಿದ್ದಾರೆ ಅಂತ ಇನ್ನೂ ಗಾಂಚಲಿ ಮಾಡ್ತಾ ಇದ್ದ ಅವನು. ನಾನು ಕ್ಯಾಮ್ರಾ ಆಫ್ ಮಾಡಿದ್ದೆ ನಾನು, ಅವ್ನು ಬಂದ ಮೇಲೆ ನಾನು ಕ್ಯಾಮ್ರಾ ಆನ್ ಮಾಡಿದೆ, ನೋಡೋಣ ಇರಲಿ ಅಂತ. ಸೊ ಅವ್ನು ಕ್ಯಾಮ್ರಾ ನೋಡ್ಬಿಟ್ಟು ಸುಮ್ಮನೆ ಆದ, ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಮಾತಾಡೋನು ಅವನು. ಕ್ಯಾಮ್ರಾ ನೋಡ್ಬಿಟ್ಟು ಏನೂ ಮಾತಾಡಲಿಲ್ಲ. ನೋಡ್ತಾ ಕ್ಯಾಮ್ರಾ <laughs> ಪವರ್ ಅಂದ್ರೆ ಹಿಂಗಿರುತ್ತೆ. ಸೊ ದಯವಿಟ್ಟು ಅದಕ್ಕೆ ಕಾರ್ಗಳಲ್ಲಿ ಎಲ್ಲರೂ ಡ್ಯಾಶ್ ಬೋರ್ಡ್ಗಳಿರ್ಬೋದು ಎಲ್ಲ ಯೂಸ್ ಮಾಡಿ. ಕೆಲವರು ಗೋಪುರಗಳು ಯೂಸ್ ಮಾಡಿ, ಎಲ್ಲರೂ ಯೂಸ್ ಮಾಡೋಕ್ಕಾಗಲ್ಲ, ಇರಲಿ ಅಟ್ಲೀಸ್ಟ್ ಕಾರಲ್ಲಾದರೂ ಯೂಸ್ ಮಾಡ್ಬೋದು. ಡ್ಯಾಶ್ ಕ್ಯಾಮ್ರಾನ ಯೂಸ್ ಮಾಡ್ಬೋದು. ಏನಾದರೂ accident ಆದರೆ ಈ ಥರ ಯಾರನ್ನ ಬಂದು ಗುದ್ಕೊಂಡ್ರೆ ಇದು ನಿಮಗೆ ಒಂದು ಇದಿರುತ್ತೆ, ಪ್ರೂಫ್ ಇರುತ್ತೆ. ಇಲ್ಲಾಂದ್ರೆ ಹೆಂಗೆ ಗೊತ್ತಾಗುತ್ತೆ ಹೇಳಿ? ಇವಾಗ ಯಾರೋ ಒಬ್ಬ ಗಾಡಿಯವನು ಹೆಂಗೆ ಬೇಕು ಅವ್ನು ಬಂದ್ಬಿಟ್ಟು ಗುದ್ಬಿಟ್ರೆ ಕಾರವನ ಮೇಲೆ ತಪ್ಪು ಬರುತ್ತೆ. ಸೊ ಅಟ್ಲೀಸ್ಟ್ ನಿಮ್ಮದು ಡ್ಯಾಶ್ ಕ್ಯಾಮ್ರಾ ಇದ್ದರೆ ಅವ್ನು ರಾಂಗ್ ರೂಟಲ್ಲಿ ಬಂದು ಗುದ್ನ ಇಲ್ಲ ನೀವು ಹೋಗಿ ಗುದ್ರೆ ಎಲ್ಲ ಗೊತ್ತಾಗುತ್ತೆ. ಸೊ ನಿಮ್ಗೆ ಅವಾಗ ಒಂದು ಲೀಗಲಾಗಿ ಸಪೋರ್ಟ್ ಆಗುತ್ತೆ. ಇಲ್ಲ ಅಂದರೆ ಚಿಕ್ಕ ಗಾಡಿಯವ್ರು ಬಂದು ಗುದ್ರು ದೊಡ್ಡ ಗಾಡಿಯವ್ರಿಗೆ ಪ್ರಾಬ್ಲಮ್ ಆಗೋದು. ಸೊ ಡ್ಯಾಶ್ ಕ್ಯಾಮಲ್ಲಿ ಯೂಸ್ ಮಾಡಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.